ಯತಃ ಪ್ರವೃತ್ತಿರ್ಭೂತಾನಾಂ ಯೇನ ಸರ್ವಮಿದಂ ತತಂ ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವಃ. Srimad Bhagavad Gita ಯ ಈ ಶ್ಲೋಕದ ಸಾರವೇನೆಂದರೆ, ಈ ಜಗತ್ತಿನ ಸಮಸ್ತ ಜೀವರಾಶಿಗಳು ಯಾರಿಂದ ಸೃಷ್ಟಿಸಲ್ಪಟ್ಟಿವೆಯೋ ಮತ್ತು ಯಾರು ಈ ಇಡೀ ಬ್ರಹ್ಮಾಂಡವನ್ನು ವ್ಯಾಪಿಸಿದ್ದಾರೋ ಅಂತಹ ಪರಮಾತ್ಮನನ್ನು ನಾವು ಮಾಡುವ ಕೆಲಸದ ಮೂಲಕವೇ ಪೂಜಿಸಿ ಜೀವನದ ಪರಮಗುರಿಯನ್ನು ತಲುಪಬಹುದು. ವಿಶೇಷವಾಗಿ ಗೃಹಿಣಿಯರು ಮಾಡುವ ಮನೆಗೆಲಸವು ಕೇವಲ ಕೆಲಸವಲ್ಲ, ಅದು ದೈವಿಕ ಆರಾಧನೆ. ನಮಸ್ಕಾರ, ಕನ್ನಡ ವಿಚಾರಧಾರೆಗಳು ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಈ ವಿಶೇಷ ಸಂಚಿಕೆಯಲ್ಲಿ ಗೃಹಿಣಿಯರ ಮಹತ್ವ ಮತ್ತು ಅವರು ಬೆಳಿಗ್ಗೆ ಮಾಡುವ 5 ರಹಸ್ಯ ಕೆಲಸಗಳು ಹೇಗೆ ಇಡೀ ಕುಟುಂಬದ ಭವಿಷ್ಯವನ್ನೇ ಬದಲಿಸಬಲ್ಲವು ಎಂಬುದನ್ನು ವಿಸ್ತಾರವಾಗಿ ಚರ್ಚಿಸೋಣ. ಈ ಪವಿತ್ರವಾದ ವಿಚಾರಗಳನ್ನು ಆರಂಭಿಸುವ ಮುನ್ನ ಜಗತ್ತಿನ ಎಲ್ಲ ತಾಯಂದಿರಿಗೂ ವಂದಿಸುತ್ತಾ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಗೃಹಲಕ್ಷ್ಮಿಯೇ ನಮಃ ಎಂದು ಬರೆಯಿರಿ. ಆ ತಾಯಿಯ ಕೃಪೆ ನಿಮ್ಮ ಮನೆ ಮನಗಳಲ್ಲಿ ಸದಾ ಇರಲಿ. ಹಿರಿಯರು ಒಂದು ಅದ್ಭುತವಾದ ಮಾತನ್ನು ಹೇಳುತ್ತಾರೆ. ಮನೆ ಎಂಬುದು ಕೇವಲ ಇಟ್ಟಿಗೆ, ಮರ ಮತ್ತು ಸಿಮೆಂಟ್ನಿಂದ ಕಟ್ಟಿದ ಒಂದು ಭೌತಿಕ ಕಟ್ಟಡವಷ್ಟೇ. ಆದರೆ ಆ ಕಟ್ಟಡವನ್ನು ಸುಂದರ ಅರಮನೆಯನ್ನಾಗಿ ಅಥವಾ ಶಾಂತಿಯುತ ದೇವಸ್ಥಾನವನ್ನಾಗಿ ಪರಿವರ್ತಿಸುವ ಪೂರ್ಣ ಜವಾಬ್ದಾರಿ ಮತ್ತು ಶಕ್ತಿ ಇರುವುದು ಆ ಮನೆಯ ಗೃಹಿಣಿಯಲ್ಲಿ ಮಾತ್ರ. ಇಡೀ ಪ್ರಪಂಚವು ಗಾಢ ನಿದ್ರೆಯಲ್ಲಿರುವಾಗ ಸೂರ್ಯನಿಗಿಂತಲೂ ಮುಂಚೆ ಎದ್ದು ಯಾರಿಗೂ ತಿಳಿಯದಂತೆ ಮನೆಯೆಂಬ ಯಂತ್ರವನ್ನು ಪ್ರೀತಿಯಿಂದ ಚಾಲನೆ ಮಾಡುವವಳು ಅವಳು. ಮನೆಯ ಗಂಡ ಮಕ್ಕಳು ಮತ್ತು ಹಿರಿಯರು ಎದ್ದ ತಕ್ಷಣ ಅವರಿಗೆ ಬೇಕಾದ ಪ್ರತಿಯೊಂದು ಸೌಲಭ್ಯವೂ ಸಿದ್ಧವಾಗಿರುತ್ತದೆ. ಈ ಶಕ್ತಿ ಒಬ್ಬ ಹೆಣ್ಣಿಗೆ ದೈವದತ್ತವಾಗಿ ಬಂದಿರುತ್ತದೆ. ಇಂದಿನ ಆಧುನಿಕ ಸಮಾಜದಲ್ಲಿ ಒಂದು ಮಾತು ಪದೇ ಪದೇ ಕೇಳಿಬರುತ್ತಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಮಾತ್ರ ಯಾಕೆ ಇಷ್ಟೊಂದು ನಿಯಮಗಳು, ಅವರಿಗೆ ಮಾತ್ರ ಯಾಕೆ ಇಷ್ಟೊಂದು ಕಟ್ಟಳೆಗಳು ಎಂದು ಅನೇಕರು ಪ್ರಶ್ನಿಸುತ್ತಾರೆ. ಆದರೆ ತಾಯಂದಿರೇ, ಒಂದು ಸತ್ಯವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಿ. ನಮ್ಮ ಪವಿತ್ರ ಋಷಿಮುನಿಗಳು ಹೆಣ್ಣಿಗೆ ಈ ನಿಯಮಗಳನ್ನು ಮಾಡಿದ್ದು ಅವಳನ್ನು ಗುಲಾಮನನ್ನಾಗಿ ಮಾಡಲಲ್ಲ, ಬದಲಿಗೆ ಅವಳನ್ನು ದೇವತೆಯ ಸ್ಥಾನಕ್ಕೆ ಏರಿಸಲು. ಸ್ವಲ್ಪ ಆಳವಾಗಿ ಯೋಚಿಸಿ ನೋಡಿ, ನಾವೇಕೆ ಇಂದಿಗೂ ಸೀತಾಮಾತೆಯನ್ನು, ಪಾರ್ವತಿಯನ್ನು, ಮಹಾಸತಿ ಸಾವಿತ್ರಿಯನ್ನು ಅಥವಾ ಅನುಸೂಯೆಯನ್ನು ಭಕ್ತಿಯಿಂದ ಪೂಜಿಸುತ್ತೇವೆ? ಅವರು ಯಾವುದೋ ದೊಡ್ಡ ಅರಮನೆಯಲ್ಲಿ ಹುಟ್ಟಿ ರಾಣಿಯರಾಗಿದ್ದರು ಎಂಬ ಕಾರಣಕ್ಕಲ್ಲ, ಬದಲಾಗಿ ಅವರು ತಮ್ಮ ಜೀವನದಲ್ಲಿ ಪಾಲಿಸಿದ ಗೃಹಧರ್ಮ ಮತ್ತು ದೈನಂದಿನ ಶಿಸ್ತು ಅವರನ್ನು ಸಾಮಾನ್ಯ ಸ್ತ್ರೀಯರಿಂದ ಜಗನ್ಮಾತೆಯ ಸ್ಥಾನಕ್ಕೆ ಏರಿಸಿತು. ಒಂದು ನದಿ ಸಮುದ್ರವನ್ನು ಸೇರಬೇಕಾದರೆ ಅದಕ್ಕೆ ಎರಡು ದಡಗಳಿರಲೇಬೇಕು. ಆ ದಡಗಳು ನದಿಯನ್ನು ಬಂಧಿಸಿವೆ ಎಂದು ಭಾವಿಸಬಾರದು, ಬದಲಿಗೆ ಆ ದಡಗಳು ನದಿಗೆ ಸರಿಯಾದ ದಾರಿಯನ್ನು ತೋರಿಸುತ್ತಿವೆ ಎಂದು ತಿಳಿಯಬೇಕು. ದಡಗಳಿಲ್ಲದ ನದಿ ದಾರಿ ತಪ್ಪಿ ಎಲ್ಲೋ ಹಳ್ಳ ಹಿಡಿದು ಕಳೆದು ಹೋಗುತ್ತದೆ. ಹಾಗೆಯೇ ಶಾಸ್ತ್ರಗಳು ಗೃಹಿಣಿಗೆ ನೀಡಿದ ಈ ಆಚರಣೆಗಳು ಸಂಕೋಲೆಗಳಲ್ಲ, ಅವು ನಿಮ್ಮಲ್ಲಿ ಅಡಗಿರುವ ಸುಪ್ತ ಶಕ್ತಿಯನ್ನು ಜಾಗೃತಗೊಳಿಸುವ ರಾಜಮಾರ್ಗಗಳಾಗಿವೆ. ನೀವು ಕೇವಲ ಅಡುಗೆ ಮಾಡುವ ಕೆಲಸಗಾರರಲ್ಲ, ಬದಲಿಗೆ ನೀವು ಈ ಉದಾತ್ತ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೆ ದಾಟಿಸುವ ವಾಹಕಗಳು. ಬನ್ನಿ, ಆ ದೇವತೆಯರು ನಡೆದ ದಾರಿಯಲ್ಲಿ ನಾವು ನಡೆಯೋಣ ಮತ್ತು ನಮ್ಮ ಮನೆಯನ್ನು ಸಾಕ್ಷಾತ್ ವೈಕುಂಠವನ್ನಾಗಿ ಮಾಡೋಣ. ಎಷ್ಟೋ ಜನ ಹೆಣ್ಣು ಮಕ್ಕಳು ಅಂದುಕೊಳ್ಳುತ್ತಾರೆ, ನಾನು ಕೇವಲ ಮನೆಯ ಕೆಲಸ ಮಾಡುವವಳು, ನನ್ನ ಬೆಲೆ ಯಾರಿಗೂ ಗೊತ್ತಿಲ್ಲ ಎಂದು. ಅಮ್ಮ, ಇಂತಹ ತಪ್ಪು ಭಾವನೆಯನ್ನು ಇಟ್ಟುಕೊಳ್ಳಬೇಡಿ. ನೀವು ಕೇವಲ ಆಹಾರ ತಯಾರಿಸುವವರಲ್ಲ, ನೀವು ಆ ಮನೆಯ ಪ್ರಧಾನ ಅರ್ಚಕರು.
ದೇವಸ್ಥಾನದಲ್ಲಿ ಒಬ್ಬ ಪೂಜಾರಿ ಹೇಗೆ ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ದೇವರನ್ನು ಒಲಿಸಿಕೊಳ್ಳುತ್ತಾರೋ, ಹಾಗೆಯೇ ನೀವು ಮನೆಯಲ್ಲಿ ಮಾಡುವ ಪ್ರತಿಯೊಂದು ಕೆಲಸವೂ ಒಂದು ಯಜ್ಞಕ್ಕೆ ಸಮಾನ. ನೀವು ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಮನಸ್ಥಿತಿಯಲ್ಲಿ ಇರುತ್ತೀರೋ, ಇಡೀ ದಿನ ನಿಮ್ಮ ಮನೆಯ ವಾತಾವರಣವೂ ಹಾಗೆಯೇ ಇರುತ್ತದೆ. ನೀವು ನಗುತ್ತಿದ್ದರೆ ಇಡೀ ಮನೆ ನಗುತ್ತದೆ. ನೀವು ಕೋಪಗೊಂಡಿದ್ದರೆ ಆ ಮನೆಯಲ್ಲಿ ದಾರಿದ್ರ್ಯ ತಾಂಡವವಾಡುತ್ತದೆ. ಹಾಗಾದರೆ ನಿಮ್ಮ ಮನೆಯನ್ನು ಸಮೃದ್ಧಿಯ ತಾಣವನ್ನಾಗಿ ಮಾಡಲು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಮಾಡಲೇಬೇಕಾದ ಆ 5 ರಹಸ್ಯ ಕೆಲಸಗಳು ಯಾವುವು ಎಂಬುದನ್ನು ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದು ಅತ್ಯಂತ ಮುಖ್ಯವಾದ ಕೆಲಸ. ನಮ್ಮ ಹಿರಿಯರು ಗೃಹಿಣಿಯರಿಗೆ ಸೂರ್ಯೋದಯಕ್ಕೂ ಮುನ್ನ ಏಳಲು ಯಾಕೆ ಹೇಳುತ್ತಿದ್ದರು ಎಂದರೆ ಕೇವಲ ಗಂಡನ ಸೇವೆ ಮಾಡಲಿ ಎಂದಲ್ಲ. ಗೃಹಲಕ್ಷ್ಮಿಯಾದವಳು ಮನೆಯವರಿಗಿಂತ ಮುಂಚೆ ಏಳುವುದರಲ್ಲಿ ಒಂದು ದೊಡ್ಡ ವಿಜ್ಞಾನವಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದಾಗ ಪ್ರಕೃತಿಯಲ್ಲಿರುವ ಸತ್ವಯುತ ದೈವಿಕ ಶಕ್ತಿಗಳು ನೇರವಾಗಿ ಅವಳ ದೇಹವನ್ನು ಸೇರುತ್ತವೆ. ಆ ಸಮಯದಲ್ಲಿ ಅವಳು ಇಡೀ ದಿನಕ್ಕೆ ಬೇಕಾದ ಶಕ್ತಿಯನ್ನು ಪ್ರಕೃತಿಯಿಂದ ಹೀರಿಕೊಳ್ಳುತ್ತಾಳೆ. ಆ ಶಕ್ತಿಯನ್ನು ನಂತರ ತನ್ನ ಅಡುಗೆಯ ಮೂಲಕ ಮತ್ತು ಪ್ರೀತಿಯ ಮೂಲಕ ಮನೆಯ ಎಲ್ಲ ಸದಸ್ಯರಿಗೆ ಹಂಚುತ್ತಾಳೆ. ಇದರಲ್ಲಿ ಎರಡು ಮುಖ್ಯ ವಿಧಿಗಳಿವೆ. ಒಂದು ಕರದರ್ಶನ ಮತ್ತು ಮತ್ತೊಂದು ಸ್ವರ ಪರೀಕ್ಷೆ. ನೀವು ಹಾಸಿಗೆಯಿಂದ ಎದ್ದ ತಕ್ಷಣ ಮೊದಲು ನೆಲದ ಮೇಲೆ ಕಾಲಿಡಬೇಡಿ. ಹಾಸಿಗೆಯ ಮೇಲೆ ಕುಳಿತು 2 ನಿಮಿಷಗಳ ಕಾಲ ಶಾಂತವಾಗಿರಿ. ಮೊದಲು ನಿಮ್ಮ ಎರಡು ಅಂಗೈಗಳನ್ನು ಜೋಡಿಸಿ ನೋಡಿ, ಅಲ್ಲಿ ಲಕ್ಷ್ಮೀ, ಸರಸ್ವತಿ ಮತ್ತು ಗೌರಿಯನ್ನು ಪ್ರಾರ್ಥಿಸಿ. ನನ್ನ ಕೈಗಳಲ್ಲಿ ಸಂಪತ್ತು, ಜ್ಞಾನ ಮತ್ತು ಆರೋಗ್ಯವನ್ನು ಕರುಣಿಸು ಎಂದು ಮನಸ್ಸಿನಲ್ಲಿಯೇ ಬೇಡಿಕೊಳ್ಳಿ. ನಂತರ ಒಂದು ವಿಶೇಷ ರಹಸ್ಯ ಕೆಲಸ ಮಾಡಿ, ಅದೇ ಸ್ವರ ಪರೀಕ್ಷೆ. ನಿಮ್ಮ ಮೂಗಿನ ಹೊಳ್ಳೆಗಳ ಹತ್ತಿರ ಬೆರಳಿಟ್ಟು ಪರೀಕ್ಷಿಸಿ ನೋಡಿ, ಯಾವ ಕಡೆಯಿಂದ ಉಸಿರು ಜೋರಾಗಿ ಬರುತ್ತಿದೆ ಎಂದು ಗಮನಿಸಿ. ಬಲಗಡೆಯಿಂದ ಉಸಿರು ಬರುತ್ತಿದ್ದರೆ ಅದು ಸೂರ್ಯನಾಡಿ, ಎಡಗಡೆಯಿಂದ ಬರುತ್ತಿದ್ದರೆ ಅದು ಚಂದ್ರನಾಡಿ. ಯಾವ ಕಡೆ ಉಸಿರು ಹೆಚ್ಚಾಗಿ ಆಡುತ್ತಿದೆಯೋ ಅದೇ ಕೈಯಿಂದ ಮೊದಲು ನಿಮ್ಮ ಮುಖವನ್ನು ಮೃದುವಾಗಿ ಮುಟ್ಟಿಕೊಳ್ಳಿ ಮತ್ತು ಅದೇ ಕಾಲನ್ನು ನೆಲದ ಮೇಲೆ ಮೊದಲು ಇಡಿ. ಇದು ತುಂಬಾ ಸರಳ ಎನಿಸಬಹುದು, ಆದರೆ ಇದರ ಹಿಂದೆ ದೊಡ್ಡ ಶಕ್ತಿಯಿದೆ. ಪ್ರಕೃತಿಯ ನಿಯಮದಂತೆ ಉಸಿರು ಯಾವಾಗಲೂ ಒಂದು ಕಡೆ ಹೆಚ್ಚಿರುತ್ತದೆ. ಉಸಿರು ಬಲಗಡೆ ಹೆಚ್ಚಿದ್ದರೆ ನಿಮ್ಮ ಬಲಬದಿಯ ದೇಹ ಹೆಚ್ಚು ಶಕ್ತಿಯುತವಾಗಿದೆ ಎಂದರ್ಥ. ಅಂತಹ ಸಮಯದಲ್ಲಿ ಬಲಗಾಲನ್ನು ಮೊದಲು ನೆಲದ ಮೇಲೆ ಇಟ್ಟರೆ ನಿಮ್ಮ ಕೆಲಸಗಳು ಸುಲಭವಾಗುತ್ತವೆ. ನದಿ ಹರಿಯುವ ದಿಕ್ಕಿನಲ್ಲಿ ಈಜಿದರೆ ಎಷ್ಟು ಸುಲಭವೋ ಹಾಗೆಯೇ ಪ್ರಾಣವಾಯು ಹರಿಯುವ ದಿಕ್ಕಿನಲ್ಲಿ ಹೆಜ್ಜೆ ಇಟ್ಟರೆ ಇಡೀ ದಿನ ನಿಮ್ಮ ಕೆಲಸಗಳು ಹೂವಿನಂತೆ ಹಗುರವಾಗುತ್ತವೆ ಮತ್ತು ನಿಮಗೆ ಆಯಾಸವಾಗುವುದಿಲ್ಲ. ಇದನ್ನು ಸ್ವರಶಾಸ್ತ್ರ ಎಂದು ಕರೆಯುತ್ತಾರೆ. ಎರಡನೆಯ ವಿಧಿ ಭೂಮಿ ವಂದನೆ ಮತ್ತು ಸಹನೆಯ ಪಾಠ. ಗೃಹಿಣಿಗೆ ಇರಬೇಕಾದ ಅತ್ಯಂತ ದೊಡ್ಡ ಆಭರಣ ಎಂದರೆ ಅದು ಸಹನೆ. ಭೂಮಿತಾಯಿಗಿಂತ ದೊಡ್ಡ ಸಹನೆ ಈ ಜಗತ್ತಿನಲ್ಲಿ ಇನ್ಯಾರಿಗಿದೆ ಹೇಳಿ? ದಿನವಿಡೀ ನಾವು ಅವಳನ್ನು ಕಾಲಿನಿಂದ ತುಳಿಯುತ್ತೇವೆ, ಆದರೂ ಅವಳು ನಮಗೆ ಅನ್ನ ನೀಡುತ್ತಾಳೆ ಮತ್ತು ನಮ್ಮ ಭಾರವನ್ನು ಹೊರತಾಳೆ. ಅದೇ ರೀತಿ ಮನೆಯಲ್ಲಿ ಎಷ್ಟೇ ಜಗಳವಾಗಲಿ, ಎಷ್ಟೇ ಕಷ್ಟ ಬರಲಿ, ತಾಯಿಯಾದವಳು ಅದನ್ನು ನುಂಗಿಕೊಂಡು ಮನೆಯನ್ನು ಒಡೆಯದಂತೆ ಕಾಪಾಡುತ್ತಾಳೆ. ಅಂತಹ ಶಕ್ತಿ ಮತ್ತು ಸಹನೆಗಾಗಿ ಭೂಮಿ ತಾಯಿಯನ್ನು ಪ್ರಾರ್ಥಿಸಿ. ತಾಯಿ, ಇವತ್ತು ನನ್ನ ಮನೆಯಲ್ಲಿ ಎಷ್ಟೇ ಒತ್ತಡವಿದ್ದರೂ ನನಗೆ ನಿನ್ನಂತಹ ಸಹನೆಯನ್ನು ಕೊಡು ಎಂದು ಬೇಡಿಕೊಳ್ಳಿ. ಮೂರನೆಯ ವಿಧಿ ಜಲಸ್ನಾನ ಮತ್ತು ಮಂತ್ರಸ್ನಾನ.
ಗೃಹಿಣಿಯಾದವಳು ಸ್ನಾನ ಮಾಡದೆ ಅಡುಗೆ ಮನೆಗೆ ಅಥವಾ ದೇವರ ಮನೆಗೆ ಹೋಗಬಾರದು. ಸ್ನಾನ ಎಂದರೆ ಕೇವಲ ಮೈಮೇಲಿನ ಕೊಳೆಯನ್ನು ತೆಗೆಯುವುದಲ್ಲ, ಅದು ನಿಮ್ಮ ತೇಜೋವಲಯದ ಶುದ್ಧಿ. ಸ್ನಾನದ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅಥವಾ ಗಂಗೆಯ ಪವಿತ್ರ ಜಲವನ್ನು ಹಾಕಿ ಸ್ನಾನ ಮಾಡಿ. ಸ್ನಾನ ಮಾಡುವಾಗ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ಎಂಬ ಪವಿತ್ರ ಶ್ಲೋಕವನ್ನು ಪಠಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯ ನಲ್ಲಿಯ ನೀರು ಕೂಡ ಪವಿತ್ರ ಗಂಗೆಯಾಗುತ್ತದೆ. ಇದು ನಿಮ್ಮ ದೇಹದ ಆಯಾಸವನ್ನು ಮಾತ್ರವಲ್ಲದೆ ಮನಸ್ಸಿನ ಭಾರವನ್ನು ತೊಳೆದು ಹಾಕುತ್ತದೆ. ನಾಲ್ಕನೆಯ ವಿಧಿ ತುಳಸಿ ದರ್ಶನ ಮತ್ತು ಸೌಭಾಗ್ಯದ ಕೀಲಿಕೈ. ಸ್ನಾನವಾದ ತಕ್ಷಣ ನೀವು ಹೋಗಬೇಕಾದ್ದು ಕನ್ನಡಿಯ ಮುಂದಲ್ಲ, ಬದಲಾಗಿ ತುಳಸಿ ಕಟ್ಟೆಯ ಮುಂದೆ. ಗೃಹಿಣಿಗೂ ತುಳಸಿಗೂ ಬಿಡಿಸಲಾಗದ ಪವಿತ್ರ ಸಂಬಂಧವಿದೆ. ತುಳಸಿ ಮಾತೆ ಸಾಕ್ಷಾತ್ ವೃಂದಾದೇವಿಯ ಸ್ವರೂಪ. ತುಳಸಿ ಗಿಡಕ್ಕೆ ಒಂದು ಚೆಂಬು ನೀರನ್ನು ಪ್ರೀತಿಯಿಂದ ಹಾಕಿ ಅರಿಶಿನ ಕುಂಕುಮವನ್ನಿಟ್ಟು 3 ಬಾರಿ ಭಕ್ತಿಯಿಂದ ಪ್ರದಕ್ಷಿಣೆ ಬನ್ನಿ. ಪ್ರದಕ್ಷಿಣೆ ಬರುವಾಗ, ತಾಯಿ ನನ್ನ ಮಾಂಗಲ್ಯ ಭಾಗ್ಯವನ್ನು ಕಾಪಾಡು, ನನ್ನ ಪತಿಗೆ ದೀರ್ಘಾಯುಷ್ಯವನ್ನು ಕೊಡು ಮತ್ತು ನನ್ನ ಮಕ್ಕಳಿಗೆ ಸದ್ಬುದ್ಧಿಯನ್ನು ನೀಡು ಎಂದು ಬೇಡಿಕೊಳ್ಳಿ. ಯಾವ ಹೆಣ್ಣು ಬೆಳಿಗ್ಗೆ ಎದ್ದ ತಕ್ಷಣ ತುಳಸಿ ಮಾತೆಯನ್ನು ದರ್ಶಿಸುತ್ತಾಳೋ ಅವಳ ಮುಖದಲ್ಲಿ ದಿನವಿಡೀ ಒಂದು ಅಪೂರ್ವವಾದ ದೈವಿಕ ಕಳೆ ಇರುತ್ತದೆ. ಅಂತಹ ತಾಯಿಯ ಮಾತನ್ನು ಮನೆಯ ಗಂಡ ಮತ್ತು ಮಕ್ಕಳು ಗೌರವಿಸುತ್ತಾರೆ. ಐದನೆಯ ವಿಧಿ ಹೊಸ್ತಿಲು ಪೂಜೆ ಮತ್ತು ಮಹಾಲಕ್ಷ್ಮಿಯ ಆಹ್ವಾನ. ತುಳಸಿ ಪೂಜೆ ಮುಗಿದ ನಂತರ ಮನೆಯ ಮುಖ್ಯ ದ್ವಾರದ ಹೊಸ್ತಿಲಿಗೆ ಬನ್ನಿ. ಸ್ವಲ್ಪ ನೀರಿನಲ್ಲಿ ಅರಿಶಿನವನ್ನು ಬೆರೆಸಿ ಹೊಸ್ತಿಲ ಮೇಲೆ ಪ್ರೋಕ್ಷಿಸಿ. ಹೊಸ್ತಿಲು ಎಂದರೆ ಮನೆಯ ಗಡಿರೇಖೆ ಮತ್ತು ಅಲ್ಲಿ ಲಕ್ಷ್ಮೀ ನೆಲೆಸಿರುತ್ತಾಳೆ. ನೀವು ಅಲ್ಲಿ ಅರಿಶಿನ ಹಚ್ಚಿ ಕುಂಕುಮದ ಬೊಟ್ಟು ಇಟ್ಟು 2 ಹೂಗಳನ್ನು ಇಟ್ಟರೆ ಸಾಕು, ಆ ಕ್ಷಣವೇ ದಾರಿದ್ರ್ಯ ದೇವತೆ ನಿಮ್ಮ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಅಲ್ಲಿ ಒಂದು ಸಣ್ಣ ರಂಗೋಲಿಯನ್ನು ಹಾಕಿ. ರಂಗೋಲಿ ಇಲ್ಲದ ಮನೆ ಸ್ಮಶಾನಕ್ಕೆ ಸಮಾನ ಎಂದು ಶಾಸ್ತ್ರಗಳು ಎಚ್ಚರಿಸುತ್ತವೆ. ರಂಗೋಲಿಯು ಕೇವಲ ಅಲಂಕಾರವಲ್ಲ, ಅದು ಮನೆಯೊಳಗೆ ದುಷ್ಟಶಕ್ತಿಗಳು ಪ್ರವೇಶಿಸದಂತೆ ತಡೆಯುವ ಒಂದು ರಕ್ಷಣಾ ಕವಚವಿದ್ದಂತೆ. ಇದಲ್ಲದೆ ಮತ್ತೊಂದು ಮುಖ್ಯವಾದ ಕಾರ್ಯವೆಂದರೆ ಅಗ್ನಿಸ್ಪರ್ಶ ಮತ್ತು ಅನ್ನಪೂರ್ಣೆಯ ಆಹ್ವಾನ. ಇಂದಿನ ಕಾಲದಲ್ಲಿ ನಾವು ಗ್ಯಾಸ್ ಸ್ಟವ್ ಅನ್ನು ಕೇವಲ ಒಂದು ಯಂತ್ರ ಎಂದು ಭಾವಿಸುತ್ತೇವೆ. ಆದರೆ ಅದು ಸಾಕ್ಷಾತ್ ಅಗ್ನಿದೇವನ ಸ್ವರೂಪ. ವೇದಗಳ ಕಾಲದಲ್ಲಿ ಯಜ್ಞಕುಂಡಕ್ಕೆ ಎಷ್ಟು ಮಹತ್ವವಿತ್ತೋ ಈ ಕಲಿಯುಗದಲ್ಲಿ ನಿಮ್ಮ ಅಡುಗೆ ಮನೆಯ ಒಲೆಗೆ ಅಷ್ಟೇ ಬೆಲೆಯಿದೆ. ಬೆಳಿಗ್ಗೆ ಮೊದಲ ಬಾರಿ ಒಲೆ ಹಚ್ಚುವ ಮುನ್ನ ಅದಕ್ಕೆ ಭಕ್ತಿಯಿಂದ ಕೈಮುಗಿದು ನಮಸ್ಕರಿಸಿ. ತಾಯಿ ಅನ್ನಪೂರ್ಣೆ, ಈ ಬೆಂಕಿಯಲ್ಲಿ ಬೇಯುವ ಆಹಾರವು ನನ್ನ ಕುಟುಂಬಕ್ಕೆ ಅಮೃತವಾಗಲಿ ಮತ್ತು ರೋಗಗಳನ್ನು ತರುವ ವಿಷವಾಗದಿರಲಿ ಎಂದು ಪ್ರಾರ್ಥಿಸಿ. ನೀವು ಮಾಡಿದ ಅಡುಗೆಯ ಮೊದಲ ಭಾಗವನ್ನು, ಅದು ಹಾಲಾಗಿರಲಿ ಅಥವಾ ಅನ್ನವಾಗಿರಲಿ, ಅದನ್ನು ಕೃಷ್ಣಾರ್ಪಣ ಎಂದು ಹೇಳಿ ದೇವರಿಗೆ ಅರ್ಪಿಸಿ. ಹೀಗೆ ಮಾಡುವುದರಿಂದ ನೀವು ಮಾಡಿದ ಸಾಮಾನ್ಯ ಅಡುಗೆಯು ಪ್ರಸಾದವಾಗಿ ಪರಿವರ್ತನೆಯಾಗುತ್ತದೆ. ಅಂತಹ ಪ್ರಸಾದವನ್ನು ತಿಂದ ಮಕ್ಕಳು ಬುದ್ಧಿವಂತರಾಗುತ್ತಾರೆ ಮತ್ತು ಮನೆಯವರ ಆರೋಗ್ಯ ವೃದ್ಧಿಯಾಗುತ್ತದೆ. ದೇವರಿಗೆ ಅರ್ಪಿಸದೆ ರುಚಿ ನೋಡುವುದು ಪಾಪಕ್ಕೆ ಸಮಾನವೆಂದು ತಿಳಿಯಿರಿ. ವೀಕ್ಷಕರೇ, ಸಂಪತ್ತು ಬರಲು ಈ ಎಲ್ಲ ಕೆಲಸಗಳನ್ನು ಮಾಡಲೇಬೇಕು. ಆದರೆ ಇದರ ಜೊತೆಗೆ ವಾಕ್ ಶುದ್ಧಿ ಎಂಬುದು ಅತಿ ಮುಖ್ಯ. ಬೆಳಿಗ್ಗೆ ಎದ್ದ ತಕ್ಷಣ ದಯವಿಟ್ಟು ಕೋಪ ಮಾಡಿಕೊಳ್ಳಬೇಡಿ, ಯಾರ ಮೇಲೆಯೂ ಕಿರುಚಾಡಬೇಡಿ. ಗೃಹಿಣಿಯ ಬಾಯಿಂದ ಬೆಳಿಗ್ಗೆ ಬರುವ ಮೊದಲ ಮಾತುಗಳು ಸರಸ್ವತಿಯ ವೀಣೆಯ ಸ್ವರದಂತೆ ಮೃದುವಾಗಿರಲಿ. ನೀವು ಬೆಳಿಗ್ಗೆ ಜಗಳವಾಡಿದರೆ ಇಡೀ ದಿನ ಮನೆಯಲ್ಲಿ ಅಶಾಂತಿ ಇರುತ್ತದೆ.
ಎದ್ದ ತಕ್ಷಣ ಮನೆಯವರಿಗೆ ಶುಭೋದಯ ಹೇಳಿ, ಇಂದು ಒಳ್ಳೆಯ ದಿನವಾಗುತ್ತದೆ ಎಂದು ನಗುನಗುತ್ತಾ ಮಾತಾಡಿಸಿ. ನಿಮ್ಮ ಧ್ವನಿಯಲ್ಲಿ ಇಡೀ ಮನೆಯನ್ನು ಶಾಂತಗೊಳಿಸುವ ಶಕ್ತಿ ಇದೆ. ಕೊನೆಯದಾಗಿ, ಮನೆಯ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಒಂದು ಸರಳ ಉಪಾಯವಿದೆ. ಮನೆಯ ಮೂಲೆಗಳಲ್ಲಿ ಅಡಗಿರುವ ಕೆಟ್ಟ ದೃಷ್ಟಿ ಮತ್ತು ನಕಾರಾತ್ಮಕತೆಯನ್ನು ಹೋಗಲಾಡಿಸಲು ಕಲ್ಲುಪ್ಪನ್ನು ಬಳಸಿ. ವಾರಕ್ಕೆ ಕನಿಷ್ಠ 2 ಬಾರಿಯಾದರೂ ಮನೆಯನ್ನು ಒರೆಸುವ ನೀರಿಗೆ ಒಂದು ಹಿಡಿ ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿನವನ್ನು ಹಾಕಿ ಮೂಲೆ ಮೂಲೆಗಳನ್ನು ಸ್ವಚ್ಛಗೊಳಿಸಿ. ಸಮುದ್ರದ ಉಪ್ಪಿಗೆ ವಿಷ ಮತ್ತು ನಕಾರಾತ್ಮಕತೆಯನ್ನು ಹೀರಿಕೊಳ್ಳುವ ಅದ್ಭುತ ಶಕ್ತಿಯಿದೆ. ಇದು ದಾರಿದ್ರ್ಯ ಮತ್ತು ಕಲಹಗಳನ್ನು ಹೀರಿಕೊಂಡು ನಿಮ್ಮ ಮನೆಯನ್ನು ಪವಿತ್ರಗೊಳಿಸುತ್ತದೆ. ನೆನಪಿಡಿ, ಈ ನೀರನ್ನು ಮನೆಯೊಳಗೆ ಚೆಲ್ಲಬಾರದು, ಅದನ್ನು ಮನೆಯಿಂದ ಹೊರಗೆ ಹೋಗುವಂತೆ ಮಾಡಬೇಕು. ನೋಡಿದ್ರಲ್ಲ ತಾಯಂದಿರೇ, ನೀವು ಮಾಡುವ ಕೆಲಸಗಳು ಯಾವುದೂ ಸಣ್ಣದಲ್ಲ. ಬೆಳಿಗ್ಗೆ ಎದ್ದು ಅಂಗೈ ನೋಡುವುದರಿಂದ ಹಿಡಿದು ಉಪ್ಪಿನಿಂದ ದೃಷ್ಟಿ ತೆಗೆಯುವವರೆಗೂ ಪ್ರತಿಯೊಂದು ಹೆಜ್ಜೆಯೂ ನಿಮ್ಮ ಮನೆಯನ್ನು ರಕ್ಷಿಸುತ್ತದೆ. ಈ 5 ಕೆಲಸಗಳನ್ನು ಯಾರು ನಿಷ್ಠೆಯಿಂದ ಮಾಡುತ್ತಾರೋ ಆ ಮನೆಯಲ್ಲಿ ಎಂದಿಗೂ ಕಣ್ಣೀರು ಬರುವುದಿಲ್ಲ. ಆ ಮನೆಯ ಯಜಮಾನನು ಸಮಾಜದಲ್ಲಿ ಗೌರವದಿಂದ ಬಾಳುತ್ತಾನೆ ಮತ್ತು ಮಕ್ಕಳು ಉತ್ತಮ ಪ್ರಜೆಗಳಾಗುತ್ತಾರೆ. ಇಂದಿನಿಂದಲೇ ನಾನು ಕೇವಲ ಮನೆಗೆಲಸದವಳು ಎಂಬ ಕೀಳರಿಮೆಯನ್ನು ಬಿಟ್ಟುಬಿಡಿ. ನಾನು ಈ ಮನೆಯ ರಕ್ಷಕಿ ಮತ್ತು ಈ ಮನೆಯ ಗೃಹಲಕ್ಷ್ಮಿ ಎಂಬ ಹೆಮ್ಮೆಯಿಂದ ದಿನವನ್ನು ಆರಂಭಿಸಿ. ನಿಮ್ಮ ಮುಖದಲ್ಲಿರುವ ನಗುವೆ ಈ ಮನೆಗೆ ಅತಿದೊಡ್ಡ ದೀಪ. ಈ ವಿಡಿಯೋದಲ್ಲಿನ ಮಾತುಗಳು ನಿಮ್ಮ ಮನಸ್ಸಿಗೆ ಧೈರ್ಯ ತುಂಬಿದ್ದರೆ ಮತ್ತು ಉಪಯುಕ್ತವೆನಿಸಿದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಪರಿಚಯವಿರುವ ಎಲ್ಲ ಗೃಹಿಣಿಯರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಅವರು ಕೂಡ ತಮ್ಮ ಶಕ್ತಿಯನ್ನು ಅರಿಯಲಿ. ಇಂತಹದೇ ಅನೇಕ ಆಧ್ಯಾತ್ಮಿಕ ಮತ್ತು ಜೀವನಕ್ಕೆ ಪೂರಕವಾದ ವಿಚಾರಗಳಿಗಾಗಿ ನಮ್ಮ ಕನ್ನಡ ವಿಚಾರಧಾರೆಗಳು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅದ್ಭುತ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ತಾಯಿ ಚಾಮುಂಡೇಶ್ವರಿಯು ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ ಮತ್ತು ಸುಖ ಶಾಂತಿಯನ್ನು ಕರುಣಿಸಲಿ. ಸರ್ವೇ ಜನಃ ಸುಖಿನೋ ಭವಂತು. ಶುಭಮಸ್ತು. ಧನ್ಯವಾದಗಳು.